ಇಲ್ಲಿ ನಮ್ಮ ಆ, ಭುವನೇಶ್ವರಿ ಭಾವಚಿತ್ರ ಮೆರವಣಿಗೆ ಇರುತ್ತೆ. ಅದೇ ರೀತಿ ಒಂದು ಸುಮಾರು ಒಂದು ಐದುನೂರು ಬೈಕ್ಗಳು ಕೂಡ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸುತ್ತೆ. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಆ, ಕನ್ನಡಕ್ಕೆ ಅಲ್ಲಿ ಒಂದು ಸ್ವಲ್ಪ ಜಾಗನೇ ಇಲ್ಲ. ಅಲ್ಲಿ ಮಂಗಸೂಳಿಯಲ್ಲಿ ಮರಾಠ ಮರಾಠಿಗಳ ಒಂದು ಪ್ರಭಾವ ಜಾಸ್ತಿ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ ಇಂಥ ಒಂದು ಕನ್ನಡದ ಅತಿಯಾಗಿ ಆ, ಜಾಥಾಗಳನ್ನು ಮಾಡಬೇಕು. ಬೈಕ್ ಜಾಥಾಗಳು ಇರ್ಬೋದು, ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಇದೇ ರೀತಿಯಾಗಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಆ, ನಮ್ಮ ಕಾಗವಾಡ ತಾಲೂಕಿನಿಂದ ಇರ್ಬೋದು, ಅಥಣಿ ತಾಲೂಕಿನಿಂದ ಎಲ್ಲ ಮುಖಂಡರು ಕೂಡ ನಮಗೆ ಬೆಂಬಲವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಕಮಿಟಿಯಿಂದ ಅನೇಕ ಆ, ಅಧ್ಯಕ್ಷರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಇದು ಮ- ಮ- ಇದನ್ನ ಅಥಣಿಯಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಮಸರುಗುಪ್ಪಿ ಮಾರ್ಗವಾಗಿ, ಅಂದ್ರೆ ಮುರುಗುಂಡಿ, ಮಸರುಗುಪ್ಪಿ, ಹನುಮಾಪುರ ಮತ್ತೆ ಮಧುಬಾವಿ, ಮಧುಬಾವಿದಿಂದ ಸಿದ್ದೇ ಸಿದ್ದೇವಾಡಿ, ಸಿದ್ದೇವಾಡಿದಿಂದ ನೆವನ್ಯಾಳ, ನೆವನ್ಯಾಳದಿಂದ ಕಾಗವಾ ಇದು ಶ್ರೀ ಮಂಗಸೂಳಿ ಮಲ್ಲಯ್ಯ ದೇವಸ್ಥಾನ ತಲುಪ್ತೀವಿ. ಅದ್ ತದನಂತರ ಅಲ್ಲಿ ಒಂದು ನಾವು ಮಾನವ ಸರಪಳಿಯನ್ನು ಮಾಡಿಕೊಂಡು ಒಂದು ಕನ್ನಡದ ಆ, ವಿಚಾರಗಳನ್ನ ಹಂಚ್ಕೊಳ್ತೀವಿ. ಈ ಒಂದು ರ್ಯಾಲಿಗೆ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ವಿಶೇಷವಾಗಿ ಮಂಗಸೂಳಿ ಮಲ್ಲಯ್ಯನ ಗುಡಿಗೆ, ಅಥಣಿಯಿಂದ ಮಂಗಸೂಳಿ ಮಲ್ಲಯ್ಯನ ಗುಡಿಗೆ ಒಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಲ್ಲೇ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಕಳೆದ ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ, ಅಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗ್ತಾ ಇದೆ. ಕೆಲವು ಎಂ ಎಸ್ ಪುಂಡ್ರು ಅಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ, ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ, ಅಲ್ಲಿ ಮರಾಠಿ ಭಾಷಿಗರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಮರಾಠಿ ಪ್ರಾಬಲ್ಯವನ್ನು ಮೀರ್ತಕ್ಕಂಥ ನಿರ್ಮಾಣ ನಾವು ನೋಡಿದ್ದೀವಿ. ಯಾಕಂದರೆ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಬಂದರೆ ಸಾಕು, ಕನ್ನಡ ದಿನಾಚರಣೆಯನ್ನು ಮಾಡ್ತಿದ್ರು. ಈಗ ಕ್ರಮೇಣ ಸ್ವಲ್ಪ ಸ್ವಲ್ಪ ಕಮ್ಮಿ ಕಡಿಮೆ ಆಗ್ತಾಯಿದೆ. ನಾವೊಂದು ಈ ವಿಶೇಷವಾದ ಬೈಕ್ ರ್ಯಾಲಿ ಮಾಡೋದ್ರಿಂದ ಇನ್ನೂ ಏನು ಅಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮರಾಠಿ ಬೋರ್ಡ್ಗಳಿವೆ, ಕನ್ನಡ ಬೋರ್ಡ್ಗಳು ಕಡಿಮೆ ಇವೆ. ಅಂಥ ಬೋರ್ಡ್ಗಳನ್ನು ಕೂಡ ನಾವು ಹಾದಿಲಿ ಹೋಗ್ತಾ ಕಾ ನಮ್ಮ ಬೈಕ್ ರ್ಯಾಲಿ ಕರ್ನಾಟಕ ಸಂಘಟ ಕನ್ನಡ ಜಯ ಕನ್ನಡ ಸಂಘಟನೆ ಕಣ್ಣಿಗೆ ಬಿದ್ದರೆ ಅಂತಹ ಬೋರ್ಡ್ಗಳನ್ನು ನಾವು ತೆರವು ಮಾಡುವಂಥ ಕಾರ್ಯ ಅವತ್ತು ದಿನ ಹಮ್ಮಿಕೊಂಡಿದ್ದೀವಿ. ಆತ್ಮೀಯ ಸಿದ್ದೇಶ್ವರ ದೇವಸ್ಥಾನ ಪ್ರಾರಂಭಗೊಂಡ ಈ ಒಂದು ರ್ಯಾಲಿ ಮಂಗಸೂಳಿ ಮಲ್ಲಯ್ಯನ ದೇವಸ್ಥಾನವರೆಗೆ ಹೋಗಿ ಅಲ್ಲಿ ಮಂಗಸೂಳಿ ಬಸ್ ಸ್ಟ್ಯಾಂಡ್ ಏನೋ ಒಂದು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಕನ್ನಡದ ನಾಡು ನುಡಿ ಬಗ್ಗೆ ಒಂದು ಒಂದು ಕನ್ನಡವನ್ನು ಅಧ್ಯಯನ ಮಾಡಿದ ವಿಶೇಷ ಕವನದ ಒಂದು ಸಂದೇಶವನ್ನು ಕೂಡ ಅಲ್ಲಿ ಒಂದು ಬಿತ್ತೀವಿ. ಯಾಕಂದರೆ ಆ ಊರಿನ ಜನರಿಗೆ ಗೊತ್ತಾಗಬೇಕು, ಕರ್ನಾಟಕ ನಾವು ಕನ್ನಡ ನಾಡಿದ್ದೀವಿ, ಕನ್ನಡ ಭಾಷೆಯನ್ನು ಅವಶ್ಯಕವಾಗಿ ಬಳಸಬೇಕು, ಮಾತಾಡಬೇಕು ಅಂತ ಅನ್ನೋ ಅವರ ಮನಸ್ಸಿನಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಕರ್ನಾಟಕದ ರಾಜ್ಯೋತ್ಸವ ನಿಮಿತ್ತವಾಗಿ ಒಂದು ಬೈಕ್ ರ್ಯಾಲಿಯನ್ನು ಒಂದು ನಮ್ಮ ಮಂಗಸೂಳಿವರೆಗೆ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಏನು ಮಂಗಸೂಳಿ ಊರಾಗ ಕೂಡ ಮರಾಠಿ ಬೋರ್ಡ್ಗಳಿವೆ ಸಾಕಷ್ಟು. ಇನ್ನಾದರೂ ಅಲ್ಲಿ ತಾಲೂಕು ಆಡಳಿತ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ ಆ ಬೋರ್ಡ್ಗಳನ್ನು ತೆಗೆಸಲು ಕೈ ಹಾಕಿಲ್ಲ. ದಯವಿಟ್ಟು ನಾವು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಅವತ್ತು ಏನ ಆ ಬೋರ್ಡ್ಗಳಿವೆ ಈಗಾಗಲೇ ತೆಗೆಸ್ರಿ, ಇಲ್ಲಾಕಂದ್ರೆ ಅವತ್ತು ನಾವು ನಮ್ಮ ಸಂಘಟನೆ ಮುಖಾಂತರ ಆ ಬೋರ್ಡ್ಗಳನ್ನು ತೆರವು ಮಾಡಲು ನಾವು ಹೋಗ್ತೀವಿ. ಅದಕ್ಕೆ ನೀವು ತಾಲೂಕು ಆಡಳಿತ ಮತ್ತು ಅಲ್ಲಿ ತ- ಸ್ಥಳೀಯ ಪಂಚಾಯಿತಿಯವರು ಕೂಡಿಕೊಂಡು ಏನು ಮಂಗಸೂಳಿಯಾಗ ಆ, ಮರಾಠಿ ಬೋರ್ಡ್ಗಳವಲ್ಲ, ಆ ಥರ ತೆರವು ಮಾಡುವ ಕಾರ್ಯವನ್ನು ಮಾಡಿ ಅಂತ ಇವತ್ತಿನ ಒಂದು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮಾನ್ಯತೆ ಇರಬೇಕು, ಕನ್ನಡ ಬಳಕೆ ಹೆಚ್ಚಾಗಬೇಕು, ಕನ್ನಡ ಬೋರ್ಡ್ಗಳೇ ಇರಬೇಕು ಅನ್ನೋ ಒಂದು ನಮ್ಮದೊಂದು ಆಂದೋಲನವನ್ನು ಇವತ್ತು ಜಯ ಕನ್ನಡ ಸಂಘಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಏನು ಈ ಜಯ ಕನ್ನಡ ಸಂಘಟನೆಯ ಬೈಕ್ ರ್ಯಾಲಿಗೆ ನಿಮ್ಮ ಪತ್ರಿಕಾ ಮಿತ್ರರು ಕೂಡ ಒಂದು ಆ, ತುಂಬ ಅವಶ್ಯಕತೆ ಇದೆ. ಈ ಪ್ರಸಾರವನ್ನು ಎಲ್ಲ ರಾಜ್ಯ ತುಂಬ ಮಾಡಿ ಅಂತ ನಿಮಗೆ ಹೇಳಿಸುತ್ತಾ ನನಗೆ ಮಾತನಾಡಿ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಅನ್ನೋದ್ರ ಬದಲಾಗಿ ಕ್ರಮೇಣ ಕಡಿಮೆ ಆಗಲಿ, ಒಂದಿಷ್ಟು ರಾಜ್ಯೋತ್ಸವದ ಚಟುವಟಿಕೆಗಳು ಮಂಗಸೂಳಿ ಮತ್ತು ಗಡಿ ಭಾಗದಲ್ಲಿ ಜರುಗಲಿ ಎಂಬ ಉದ್ದೇಶಕ್ಕಾಗಿ ನಮ್ಮ ಸಂಘಟನೆ ವತಿಯಿಂದ ಬರುವ ಮೂವತ್ತೊಂದನೇ ತಾರೀಕಿನಂದು ಸುಮಾರು ಒಂದು ಐದುನೂರು ಜನ ಸೇರಿಸಿ, ಅಂದ್ರೆ ಐದುನೂರು ಬೈಕ್ಗಳನ್ನ ಸೇರಿಸಿ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಕನ್ನಡ ನಾಡು ನುಡಿಯ ಹೋರಾಟಗಾರರ ಹೆಸರುಗಳನ್ನ ಹೇಳುವುದರ ಮೂಲಕ, ವಿಶೇಷವಾದಂತಹ ಘೋಷಣೆಗಳನ್ನ ಕೂಗುವುದರ ಮೂಲಕ ಗಡಿಭಾಗದಲ್ಲಿ ಮಂಗಸೂಳಿವರೆಗೆ ಬೈಕ್ ರ್ಯಾಲಿ ಹಮ್ಮಿಕೊಂಡು ಗಡಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕಂತೇಳಿ ಸಂಘದ ಅಧ್ಯಕ್ಷರು ಆಕಾಶ್ ನಂದಗಾಂವ್ ಹಾಗೂ ಎಲ್ಲ ಸದಸ್ಯರು ಸೇರಿಕೊಂಡು ನಿರ್ಣಯ ಮಾಡಿದ್ದಾರೆ. ಸೊ ಮೊದಲಿಗೆ ಈ ಕಾರ್ಯಕ್ರಮದ, ಅಂದ್ರೆ ಈ ಪತ್ರಿಕಾಗೋಷ್ಠಿಯ ಕುರಿತು ಆ, ನಮ್ಮ ರವಿ ಬಡ್ಕಂಬಿ ಮತ್ತು ಆಕಾಶ್ ನಂದಗಾಂವ್ ಅವರು ಮಾಹಿತಿಯನ್ನ ತಮ್ಮೆಲ್ಲರಿಗೂ ಕೊಡಬೇಕಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.